ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಗೆಳೆಯರೆ. ಬನ್ನಿ ಗೆಳೆಯರೆ, ಇವತ್ತು ಲೈವ್ಗೆ ಶುಂಠಿ ಬೆಳೆಗಳಿಗೆ ಯಾವ ರೀತಿ ಫೈರಿ ಕಿಲೇರಿಯಾದ ಲಕ್ಷಣಗಳು ಯಾವ ರೀತಿ ಹರಡುತ್ತೆ ಶುಂಠಿ ಬೆಳೆಗಳಿಗೆ ಅನ್ನೋದ್ರ ಬಗ್ಗೆ ಮಾತನಾಡೋಣ. ಮತ್ತು ನಿಮ್ಮ ಬೆಳೆಗಳಿಗೆ ಯಾವ ರೀತಿ ರೋಗಗಳು ಅಂಟ್ಕೊಂಡವು, ಅದರ ಪರಿಹಾರವೇನು, ಅದರ ಲಕ್ಷಣವೇನು ಅನ್ನೋದ್ರ ಬಗ್ಗೆ ಮಾತಾಡೋಣ ಬನ್ನಿ. ಹಾಯ್, ನಮಸ್ಕಾರ, ಹೇಗಿದ್ದೀರಿ ನೀವು? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡು ಬನ್ನಿ. ನೀವು ಶುಂಠಿ ಬೆಳೆಗಾರರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಶುಂಠಿ ಬೆಳೆಗಳಿಗೆ ಯಾವೆಲ್ಲ ರೋಗಗಳು ಅಂಟ್ಕೊಳ್ತಾವ ಮತ್ತು ಅವುಗಳ ಹತೋಟಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನನ್ನ ಚಾನಲಲ್ಲಿ ಎಲ್ಲ ವಿಡಿಯೋಗಳು ಸಿಗ್ತಾವೆ, ನಿಮ್ಗೆ ಹೋಗಿ ನೋಡ್ಬೋದು. ಮತ್ತು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಗೆಳೆಯರೆ. ಹಾಗೆ ಲೈವ್ಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮಸ್ಕಾರ ಫ್ರೆಂಡ್, ಯಾರಪ್ಪ ನೀವು, ನಿಮ್ಮ ಹೆಸರು ಏನು? ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಪ್ಪ. ಯಾರನ್ನದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಬನ್ನಿ ಗೆಳೆಯರೆ, ಎಲ್ಲರೂ ಲೈವ್ಗೆ ಬನ್ನಿ. ನೀವು ಯಾರು ಬರ್ತಾನೆ ಇಲ್ಲ, ಊಟಕ್ಕೆ ಹೋಗಿದಾರೋ ಏನೋ. ನೀನು ನನ್ನ ಫ್ರೆಂಡ್ ಬರ್ಬಲ್ಲ ಲೈವ್ಗೆ.
ಹಾಯ್, ನಮಸ್ಕಾರ ಗೆಳೆಯರೇ. ಶುಂಠಿ ಬೆಳೆಗಳಿಗೆ ಫೈರಿ ಕಿಲೇರಿಯಾ ರೋಗದಿಂದ ಮುಕ್ತಿ ಹೊಂದಲು ಮತ್ತು ಅದನ್ನು ರೋಗನ ಹತೋಟಿ ಮಾಡಿಕೊಳ್ಳಲು ಯಾವ ರೀತಿ ನಾವು ಔಷಧಿ ಉಪಚಾರ ಮಾಡಬೇಕು ಅನ್ನೋದ್ರ ಬಗ್ಗೆ ನನ್ನ ಚಾನಲ್ನಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋಗಳನ್ನ ಇಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ. ಹಾಗೆ ಒಂದು ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಗೆಳೆಯರೆ. ಬನ್ನಿ ಬನ್ನಿ, ಯಾರೆಲ್ಲ ಇದ್ದೀರಿ, ಹಾಗೆ ಲೈವ್ಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಗೆಳೆಯರೆ. ನಮಸ್ಕಾರ ಸ್ನೇಹಿತರೆ, ಕಾಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ಹಾಕಿ ಮತ್ತು ಲೈವ್ಗೊಂದು ಲೈಕ್ ಕೊಡ್ರಿ. ಹಾಯ್ ಹಾಯ್, ಎಲ್ಲರಿಗೂ ನಮಸ್ಕಾರ. ಬನ್ನಿ, ನಿಮ್ಮದು ಯಾವುದಾದ್ರೂ ಶುಂಠಿ ಬೆಳೆಗಳಿಗೆ ಕಾಯಿಲೆ ಇದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಶುಂಠಿ ಬೆಳೆಗಳಿಗೆ ಯಾವೆಲ್ಲ ಕಾಯಿಲೆ ಅದಾವ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ನಮಗೂ ತಿಳಿದಷ್ಟು ಹೇಳುವಂಥ ಪ್ರಯತ್ನ ಮಾಡ್ತೀವಿ. ನಮಸ್ಕಾರ. ಲೈವ್ನಲ್ಲಿ ಕಾಮೆಂಟೇ ಮಾಡ್ತಾ ಇಲ್ಲ. ಯಾರ ಹೊಸಬರಾಗಿದ್ದರೆ ನನ್ನ ವಿಡಿಯೋಗಳನ್ನ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಶುಂಠಿ ಬೆಳೆಗಳಿಗೆ ಎಲೆ ಚುಕ್ಕೆ ರೋಗ ಮತ್ತು ಕೊಳೆ ರೋಗ. ನಮಸ್ಕಾರ. ಲೈಕ್ಗೊಂದು ಲೈಕ್ ಕೊಡಿ. ಯಾರೆಲ್ಲ ನನ್ನ ಚಾನಲ್ಗೆ ಭೇಟಿ ಕೊಟ್ಟಿಲ್ಲ, ಚಾನಲ್ಗೆ ಭೇಟಿ ಕೊಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಗೆಳೆಯರೆ. ನಿಮ್ಮ ಅನಿಸಿಕೆ ಏನಿದ್ದರೂ ಕಾಮೆಂಟ್ ಮುಖಾಂತರ ತಿಳಿಸಿ ಗೆಳೆಯರೆ. ಯಾರು ಒಬ್ಬರು ಒಂದು ಲೈಕ್ ಕೊಡ್ತಾ ಇಲ್ಲ, ಲೈಕ್ ಕೊಡ್ರಿ ಗೆಳೆಯರೆ. ಯಾರೆಲ್ಲ ಲೈವ್ನಾಗ ಇದೀರಿ, ಒಂದು ಲೈವ್ಗೆ ಒಂದು ಲೈಕ್ ಕೊಡೋದನ್ನು ಮರ್ತ ಬಿಟ್ಟಾರ ಕಾಣಿಸ್ತೈತೆ ನಮ್ಮ ಎಲ್ಲರೂ.
ಮೂರು ಜನ ಅದಾರ ಫ್ರೆಂಡ್ಸ್. ಇವರು ಯಾರು ಅನ್ನೋದು ನನಗೂ ಗುರ್ತಾಗಲ್ದು. ಕಾಮೆಂಟ್ರ ಹಾಕಿದ್ರೆ ಯಾರು ಅನ್ನೋದು ನನಗೂ ಗುರ್ತಾಗ್ತೈತಿ. ಕಾಮೆಂಟು ಮಾಡ್ತಾಯಿಲ್ಲ. ಹಾಗೆ ಒಂದು ಕಾಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ವಿಡಿಯೋಗಳನ್ನ ನೋಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಚಾನೆಲ್ಗೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ವಿಡಿಯೋಗಳನ್ನ ನೋಡಿ. ನಿಮ್ಗೆ ವಿಡಿಯೋಗಳು ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಗೆಳೆಯರೆ. ಬೇಗ ಬನ್ನಿ, ಭಾಳ ಹೊತ್ತು ಲೈವ್ನಲ್ಲಿ ನಿಲ್ಲಕ್ಕಾಗೋದಿಲ್ಲ, ಸ್ವಲ್ಪ ಕೆಲಸದ ಒತ್ತಡದಿಂದ. ಬೇಗ ಬೇಗ ಬನ್ನಿ ಲೈವ್ಗೆ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಯ್ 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 ಗೆಳೆಯರೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ನಿಮ್ಮ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ. ಕಾಮೆಂಟ್ ಮಾಡಿ ಗೆಳೆಯರೇ, ಕಾಮೆಂಟ್ ಮಾಡಿರಿ. ಹಾಗೆ ನನ್ನ ಚಾನಲ್ಗೆ ಯಾರು ವಿಸಿಟ್ ಕೊಟ್ಟಿಲ್ಲ ಅವರೆಲ್ಲ ವಿಸಿಟ್ ಕೊಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ. ಹಾಗೆ ಲೈವ್ಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ವಿಡಿಯೋಗಳನ್ನ ನೋಡಿಲ್ಲ, ಚಾನಲ್ಗೆ ವಿಸಿಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರ್ರಿ ಬರ್ರಿ, ಇನ್ನು 2 ನಿಮಿಷ ಇರೋದು ಲೈವ್ಗೆ, ಎಲ್ಲರೂ ಬನ್ನಿ.
ಕಾಮೆಂಟ್ ಮುಖಾಂತರ ಏನಾದರೂ ನಿಮ್ಮದು ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ.